ನಮಸ್ಕಾರ. ಈ ಒಂದು ನ್ಯಾಯಶಾಸ್ತ್ರದ ಘಟಕ ನಾಲ್ಕರ ಕೊನೆಯ ವಿಡಿಯೋ ಇದು. ಈ ವಿಡಿಯೋ ಮುಗಿಸಿದರೆ ನಿಮಗೆ ಉಳಿಯತಕ್ಕಂಥದ್ದು ಒಂದೇ ಒಂದು ಸಿಲೆಬಸ್ ಪ್ರಕಾರ ಘಟಕ ಐದು ಅಂತ ಹೇಳ್ಬೋದು. ಸೊ ಈ ಲಾಸ್ಟ್ ವಿಡಿಯೋನ ನಾನು ನಿಮಗೆ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿಮ್ಮ ಸಿಲೆಬಸ್ನಲ್ಲಿ ಈ ಒಂದು ಸೆಂಟೆನ್ಸು ಇದೆ, the legal position of a minor, legal position of a lunatic and a legal pers position of a drunken person ಅಂತ. In fact it is a it is a sort of a subject of repetition ಅಂತ ಹೇಳ್ಬೋದು. ಯಾಕೆಂದರೆ ನೀವು ಕಾಂಟ್ರಾಕ್ಟ್ ಒನ್ನಲ್ಲಿ ಮೊದಲನೇ ಸೆಮಿಸ್ಟರ್ನಲ್ಲಿ ತುಂಬ ವಿವರವಾಗಿ ಈ ಒಂದು ಕಾನ್ಸೆಪ್ಟನ್ನು ನೀವು ಕಲ್ತಿರ್ತೀರಿ. ಆದ್ದರಿಂದ it almost becomes only a point of repetition ಅಂತ ಹೇಳ್ಬೋದು. ಜ್ಯೂರಿಸ್ಪ್ರುಡೆನ್ಸಿಯಲ್ಲಿ ನಾವು ಈ ಒಂದು ವಿಷಯವನ್ನು, ಅಂದರೆ ಅಪ್ರಾಪ್ತ ವಯಸ್ಕರನ್ನು, ಮನೋವಿಕಲರನ್ನು ಅಥವಾ ಮದ್ಯಪಾನಿಗಳನ್ನು ನಾವು ಕಾನೂನಾತ್ಮಕವಾಗಿ ಅವರುಗಳ ವಿಷಯದಲ್ಲಿ ಅಪ್ರೋಚನ್ನು ಇಟ್ಕೊಂಡ್ರೆ ಅವರು ಏನು ಅಂತಂದರೆ ಮಾನಸಿಕವಾಗಿ ಸಂಪೂರ್ಣ ಮನುಷ್ಯರಲ್ಲ. They are not mentally a full person ಅಂತ ಹೇಳ್ಬೋದು. ಅಂದರೆ ಮಾನಸಿಕವಾಗಿ ಅವ್ರು ಹೇಗಿರ್ತಾರೆ ಅಂತಂದರೆ, ಒಂದು ಒಬ್ಬ ವಿಚಾರವಂತ ವ್ಯಕ್ತಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೋ ಆ ನಿರ್ಧಾರವನ್ನು ತೆಗೆದುಕೊಳ್ಳುವುದರಲ್ಲಿ ಈ ವ್ಯಕ್ತಿಗಳು ಅಸಮರ್ಥರಿರ್ತಾರೆ. ಆದ್ದರಿಂದ there are certain protections for these people. ಅದನ್ನು ನಾವಿಲ್ಲಿ ಎನ್ಯುನ್ಸಿಯೇಟ್ ಮಾಡಬೇಕಾಗ್ತದೆ. We have to elaborate all those characteristics of these persons. ಆದ್ದರಿಂದ ಏನಿದು, let us try to see this. In jurisprudence, the concept of legal personality refers to the person who can be recognized by law as capable of holding rights and duties. He must be able to hold the rights and duties properly, capable. He must be able to hold the rights and duties in a capable way. ಸಮರ್ಥ ರೀತಿಯಲ್ಲಿ ಅವರು ತಮ್ಮ ಹಕ್ಕು ಮತ್ತು ಕರ್ತವ್ಯಗಳನ್ನು ನಿಭಾಯಿಸುವ ಒಂದು ಶಕ್ತಿಯನ್ನು ಹೊಂದಿರಬೇಕು. ಅವರಿಗೆ ನಾವೇನಂತೀವಿ? ಲೀಗಲ್ ಪರ್ಸನ್ ಅಂತೀವಿ. That legal person may be either a living person or a artificial person, juristic person, right? Generally all human beings are considered legal persons. However, some persons who are not able to take a proper decision. ಅಂಥವರನ್ನು ಅಂಥವರಿಗೆ ಕಾನೂನು ಏನು ಮಾಡ್ತದೆ ಅಥವಾ ಲೀಗಲ್ ಪರ್ಸನಾಲಿಟಿ ಅಂತ ಏನು ಹೇಳ್ತೀವಿ, they are protected to some extent, protected to some extent. However, certain classes of persons such as minors, such as minors, lunatics, such as minors, lunatics and drunken persons, and drunken persons are treated differently by law. Not like a ordinary person, not like a juristic person. ಅವ್ರನ್ನ ವಿಶೇಷವಾಗಿ ನೋಡ್ತೀವಿ ನಾವು, because they lack full mental maturity, they lack full mental maturity or capacity to understand the consequence of their act. ಅವರು ಏನು ಕೃತ್ಯಗಳನ್ನು ಮಾಡ್ತಾರೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದರ ಪ್ರಜ್ಞೆ ಅವ್ರಿಗಿರುವುದಿಲ್ಲ, ಪರಿಜ್ಞಾನ ಅವ್ರಿಗಿರುವುದಿಲ್ಲ ಮತ್ತು ಅವರ ಮಾನಸಿಕವಾದ ಬೆಳವಣಿಗೆ ಆಗದೇ ಇರ್ಬೋದು. jurisprudence ನಲ್ಲಿ ಕಾನೂನು ವ್ಯಕ್ತಿತ್ವ ಎಂಬ ಪರಿಕಲ್ಪನೆ ಯಾರು ಹಕ್ಕು ಮತ್ತು ಕರ್ತವ್ಯಗಳನ್ನು ಹೊಂದಲು ಕಾನೂನು ಮಾನ್ಯತೆ ಪಡೆಯುತ್ತಾರೆ ಎಂಬುದನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಎಲ್ಲ ಮಾನವರನ್ನು ನಾವು ಕಾನೂನು ವ್ಯಕ್ತಿಗಳನ್ನು ಗುರುತಿಸ್ತೀವಿ. ಆದರೆ ಅಪ್ರಾಪ್ತ ವಯಸ್ಕರು, ಮನೋವಿಕಲರು ಮತ್ತು ಮದ್ಯಪಾನಿಗಳು ತಮ್ಮ ಕೃತಿಗಳ ಪರಿಣಾಮವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವಿಲ್ಲದ ಕಾರಣ ಕಾನೂನು ಇವರನ್ನು ವಿಭಿನ್ನವಾಗಿ ಪರಿಗಣಿಸುತ್ತದೆ, ಇವರನ್ನು ವಿಭಿನ್ನವಾಗಿ ಪರಿಗಣಿಸುತ್ತದೆ. Right? The persons are recognized as imperfect legal persons, ಅಪೂರ್ಣವಾದಂತಹ ಕಾನೂನಾತ್ಮಕ ವ್ಯಕ್ತಿಗಳು. Half legal person, quarter legal person or ten percent legal person means they are not hundred percent legal person. Are persons of limited capacity, persons of limited capacity, ಅವರಿಗೆ ಸೀಮಿತವಾದಂತಹ ಸಾಮರ್ಥ್ಯ ಇರುವ ವ್ಯಕ್ತಿಗಳು ಅಥವಾ ಅಪೂರ್ಣ ಅಪೂರ್ಣ ಕಾನೂನು ಜ್ಞಾನವಿರುವ ವ್ಯಕ್ತಿಗಳು ಅಂಥೇಳಿ ನಾವು ಹೇಳ್ಬೋದು. There contracts ಅಂದರೆ ಅವ್ರೇನಾದರೂ ಕಾಂಟ್ರಾಕ್ಟ್ ಅಥವಾ ಕರಾರು ಮಾಡಿಕೊಂಡ್ರೆ, ಲಯಬಿಲಿಟೀಸ್ ಏನಾದ್ರು ಜವಾಬ್ದಾರಿ ತಗೊಂಡ್ರೆ, ರೆಸ್ಪಾನ್ಸಿಬಿಲಿಟೀಸ್ are regulated differently. ಅವರ ವಿಷಯದಲ್ಲಿ ಕಾನೂನು ಬೇರೆ ರೀತಿಯಾದಂತಹ ಏನು ಮಾಡ್ತದೆ, ನಿಯಂತ್ರಣಗಳನ್ನು ವಹಿಸ್ತದೆ. ಯಾಕೆ ಅಂದರೆ fairness and protect their weakness. ನೋಡಿ, ನ್ಯಾಯವನ್ನು, ನ್ಯಾಯಯೋಚಿತ ನಿರ್ಧಾರವನ್ನು ಕೊಡುವುದಕ್ಕಾಗಿ ಮತ್ತು ಅಂತಹ ಏನು ವ್ಯಕ್ತಿಗಳು, ದುರ್ಬಲ ವ್ಯಕ್ತಿಗಳ ಹಿತಾಸಕ್ತಿಗಳನ್ನು ರಕ್ಷಿಸುವುದಕ್ಕಾಗಿ ವಿಶೇಷವಾಗಿ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. Thus studying their legal status helps us understand the balance between individual capacity and social justice in jurisprudence. ಆ ವ್ಯಕ್ತಿಯಕ್ಕೆ ವೈಯಕ್ತಿಕ ಸಾಮರ್ಥ್ಯ ಮತ್ತು ಸಾಮಾಜಿಕ ನ್ಯಾಯ ಇವೆರಡನ್ನು ಸಮತೋಲನ ಮಾಡುವ ದೃಷ್ಟಿಯಿಂದ ವಿಶೇಷವಾದಂತಹ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ ಈ ಕಾನೂನಿನಲ್ಲಿ. ಈ ವ್ಯಕ್ತಿಗಳ ಬಗ್ಗೆ, ಯಾರ ಬಗ್ಗೆ? ಮೈನರ್ಸ್ ಬಗ್ಗೆ, ಆಮೇಲೆ ಲುನಾಟಿಕ್ಸ್ ಬಗ್ಗೆ ಮತ್ತು ಡ್ರಂಕನ್ ಪರ್ಸನ್ಸ್ ಬಗ್ಗೆ ವಿಶೇಷ ಕಾಳಜಿಯನ್ನು ಕಾನೂನು ವಹಿಸ್ತದೆ. It takes more care. So ನಾವು let us see who is minor. Let us see who is minor. Definition: a minor is a person who has not attained the age of maturity. ಅವನು ಯಾರು ಏನು ಪ್ರಭುತ್ವದ ಏನು ಮೆಜಾರಿಟಿ ಅಂದರೆ ಪ್ರಾಪ್ತ ವಯಸ್ಕನ್, ಪ್ರಾಪ್ತ ವಯಸ್ಸನ್ನು, ಅಪ್ರಾಪ್ತ ವಯಸ್ಕ, ಪ್ರಾಪ್ತ ವಯಸ್ಕ. ಯಾರು ಪ್ರಾಪ್ತ ವಯಸ್ಸನ್ನು ದಾಟಿರುವುದಿಲ್ಲವೋ ಅವರು ಏನಾಗ್ತಾರೆ? They are becoming minors, ಅಪ್ರಾಪ್ತರು ಅಂತ ಆಗ್ತಾರೆ. ಅಪ್ರಾಪ್ತ ವಯಸ್ಕ ಅಥವಾ ಅಪ್ರಾಪ್ತ ಮನುಷ್ಯ ಅಂತ ಹೇಳ್ಬೋದು. ನಮ್ಮ ಭಾರತದ ಕಾನೂನಿನ ಪ್ರಕಾರ we have got a majority act. Population majority ಅಲ್ಲ ಇಲ್ಲಿ, ಪಾಪ್ಯುಲೇಷನ್ ಮೆಜಾರಿಟಿ, ವ್ಯಕ್ತಿಯ ಮೆಜಾರಿಟಿ, ಅವನೊಬ್ಬ ಮೇಜರ್ ಆಗುವ, ಪ್ರಾಪ್ತನಾಗುವಂಥ ಪ್ರಕಾರ ಹದಿನೆಂಟು ವರ್ಷಕ್ಕೆ ಮೀರಿದ ಎಲ್ಲ ವ್ಯಕ್ತಿಗಳನ್ನು ನಾವೇನು ಅಂದ್ಕೊಳ್ತೀವಿ? ಮೇಜರ್ ಅಂದ್ಕೊಳ್ತೀವಿ. ಅವರು ಅಪ್ರಾಪ್ತರಲ್ಲ. ಹದಿನೆಂಟು ವಯೋಮಿತಿಗಿಂತ ಕೆಳಗೆ ಇರುವ ವ್ಯಕ್ತಿಗಳನ್ನು ನಾವೇನಂತೀವಿ? ಅಪ್ರಾಪ್ತ ವಯಸ್ಕರು ಅಥವಾ ಮೈನರ್ಸ್ ಅಂತ ಹೇಳ್ತೀವಿ, ಮೈನರ್ಸ್ ಅಂತ ಹೇಳ್ತೀವಿ. ಓಕೆ, ಅಂಡರ್ the guardian. ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಅವರಿಗೆ ಗಾರ್ಡಿಯನ್ ಹತ್ರನೇ ವರ್ಕ್ ಮಾಡಬೇಕು. ಒಂದು ವೇಳೆ ನ್ಯಾಯಾಲಯದಿಂದ ಒಬ್ಬ ವ್ಯಕ್ತಿಯ ಪಾಲಕನ್ನ ಅಪಾಯಿಂಟ್ ಮಾಡಿದರೆ ಅಂಥ ಪರ್ಟಿಕ್ಯುಲರ್ ವ್ಯಕ್ತಿಗೆ ಇಪ್ಪತ್ತೊಂದು ವರ್ಷ ಆಗಬೇಕಾಗ್ತದೆ. ಈ ಒಂದು ಹದಿನೆಂಟು ವರ್ಷ ಆದರೂ ಅವನು ಮೇಜರ್ ಆಗೋದಿಲ್ಲ. ಯಾವ ಸಂದರ್ಭದಲ್ಲಿ ಆ ವ್ಯಕ್ತಿಯ ವಿಷಯದಲ್ಲಿ ನ್ಯಾಯಾಲಯವು ಒಬ್ಬ ಗಾರ್ಡಿಯನ್ನ ನೇಮಕ ಮಾಡಿದರೆ, ನ್ಯಾಯಾಲಯವು ಅವನ್ ಅವನಿಗೆ ಏನು ಕನ್ನಡದಲ್ಲಿ ಏನು ಹೇಳ್ತೀವಿ ನಾವು ಅದಕ್ಕೆ, ಆ ಹೆಸರನ್ನು ಕೊಟ್ಟಿಲ್ಲ. ನ್ಯಾಯಾಲಯ ಒಬ್ಬ ಪಾಲಕರನ್ನು, ಅವನಿಗೆ ಒಬ್ಬ ಪಾಲಕರನ್ನು ನೇಮಿಸ್ತದೆ. ಆ ಪಾಲಕರು ಇದ್ದ ಸಂದರ್ಭದಲ್ಲಿ ಇಪ್ಪತ್ತೊಂದು ವರ್ಷ. So these two points are very important in case of minor, right? Then what are all the things that we have seen in minor? This one we know, section eleven, a minor's contract is void ab initio. ಇದನ್ನು ಕಲ್ತಿದ್ದೀವಿ ನಾವು ಪ್ರಾರಂಭದಿಂದಲೇ. ಒಂದು ಕರಾರು ನೀವು ಮೈನರ್ ಜೊತೆಗೆ ಮಾಡಿಕೊಂಡ್ರೆ ಏನಾಗುತ್ತೆ? ಅದು ಅಮಾನ್ಯ ಆಗುತ್ತೆ, ಜೀರೋ ಆಗುತ್ತೆ. ಮೊಹರಿಬಿ ವರ್ಸಸ್ ಧರ್ಮದಾಸ್ ಘೋಷ್ ಪ್ರಕರಣ, ಇದನ್ನು ನಾವು ಕಾಂಟ್ರಾಕ್ಟ್ ಲಾನಲ್ಲೂ ಕಲ್ತಿದ್ದೀವಿ, ಕಾಂಟ್ರಾಕ್ಟ್ ಲಾನಲ್ಲೂ ಕಲ್ತಿದ್ದೀವಿ. ಇವನು ಏನು ಮಾಡ್ತಾನೆ, ಮಾರ್ಟ್ಗೇಜ್ ಮಾಡ್ಕೊಂಡಿರ್ತಾನೆ. ಮೈನರ್ ಅಂದ್ರೂ ಅವರು ಮಾರ್ಟ್ಗೇಜ್ ಮಾಡ್ಕೊಂಡು ಇವನಿಗೆ ಹಣ ಕೊಟ್ಟಿರ್ತಾರೆ. ಆಮೇಲೆ ಏನಾಗುತ್ತೆ, ಆ ಹಣ ಕೊಟ್ಟದ್ದು ಹೋಗ್ಬಿಡುತ್ತೆ, ಆ ಕಾಂಟ್ರಾಕ್ಟ್ ಸಿಂಧು ಆಗೋದಿಲ್ಲ. However, minors are protected by law, they can receive benefits. ನೋಡಿ, ನೀವು ಮೈನರ್ ವಿಷಯದಲ್ಲಿ ಕರಾರು ಮಾಡ್ಬೋದು. ಎಂಥ ಕರಾರು? ಆ ಕರಾರಿನಲ್ಲಿ ಅವರಿಗೆ ಕೇವಲ ಬೆನಿಫಿಟ್ ವಿಷಯಕ್ಕೆ ಮಾತ್ರ ಮಾಡ್ಬೋದು.
ಬಾಧ್ಯತೆ ವಿಷಯಕ್ಕೆ ಮಾಡೋಕ್ಕಾಗಲ್ಲ, ಬೆನಿಫಿಟ್ ವಿಷಯಕ್ಕೆ ನೀವು ಮಾಡ್ಬೋದು. ಅಂದರೆ ಒಂದು ಪ್ರಾಪರ್ಟಿ ತೊಗೋತೀರಿ, ಅದರ ಮೈನರ್ ಹೆಸರಲ್ಲಿ ತೊಗೋಬೋದು. ಅದ್ರ ಮೇಲೆ ಸಾಲ ಗೀಲ ಏನಾದ್ರು ಇದ್ದರೆ ಅದನ್ನು ಅವನು ಕೊಡೋದಕ್ಕೆ ಅವನ ಜವಾಬ್ದಾರಿ ಅಲ್ಲ. ಬಟ್ ಅದರಿಂದ ಬರ್ತಕ್ಕಂಥ ಲಾಭಗಳಿಗೆ ಅವನು ಬಾಧ್ಯತೆಯನ್ನು ಅಥವಾ ಹಕ್ಕನ್ನು ಹೊಂದಿರ್ತಾನೆ ಅಂತ ಹೇಳ್ಬೋದು. They are criminally liable if found to have attained sufficient maturity of understanding of understanding. ನೋಡಿ, they can own property through a guardian. ಅವ್ರು ಬೇಕಂದ್ರೆ ಗಾರ್ಡಿಯನ್ ಮುಖಾಂತರ ಗಾರ್ಡಿಯನ್ ಮುಖಾಂತರ ಹಲೋ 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 ಹಾಂ ಮಧುನ್ ಕಡೆಗೆ ಇದು ಕೊಟ್ಟು ಹೋಗಿ. ಓಕೆ, ಗಾರ್ಡಿಯನ್ ಮುಖಾಂತರ ಬೇಕಂದ್ರೆ ಅವರು ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೋದು, ಅವರ ಪರವಾಗಿ ಗಾರ್ಡಿಯನ್ ಪರ್ಚೇಸ್ ಮಾಡ್ಬೋದು. But cannot transfer property themselves. ತಾವೇ ವ್ಯವಹಾರ ಮಾಡೋಕ್ಕಾಗೋದಿಲ್ಲ, ತಾವೇ ವ್ಯವಹಾರ ಮಾಡೋಕೆ, ಯಾಕೆಂದರೆ ಅವರೇ ವ್ಯವಹಾರ ಮಾಡಲಿಕ್ಕೆ ಅವರಿಗೆ ವ್ಯವಹಾರ ಜ್ಞಾನ ಸಂಪೂರ್ಣವಾಗಿ ಇರುವುದಿಲ್ಲ. Legally imperfect person. They are criminally liable. ನೋಡಿ, ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಎಸ್ಪೆಷಲಿ ನಿರ್ಭಯ ಪ್ರಕರಣ, ನಿರ್ಭಯ ಪ್ರಕರಣ ಇದರಲ್ಲಿ ಬಹಳಷ್ಟು ಗುಲ್ಲನ್ನೇ ಎಬ್ಬಿಸ್ತು. ನಿರ್ಭಯ ಪ್ರಕರಣದ ಜುವೆನೈಲ್ ಕ್ರಿಮಿನಲ್ಸ್ ಅಂತ ಹೇಳ್ತಾರೆ. ಈ ಜುವೆನೈಲ್ ಆ್ಯಕ್ಟನ್ನು ಚೇಂಜ್ ಮಾಡಬೇಕು ಅನ್ನುವಂತಹ ಚರ್ಚೆಯು ಕೂಡ ನಮಗೆ ನಿರ್ಭಯ ಪ್ರಕರಣದಲ್ಲಿ ಆಯಿತು. ಯಾಕೆ ಅಂತಂದರೆ ಆ ನಿರ್ಭಯ ಪ್ರಕರಣದಲ್ಲಿ ಅಪ್ರಾಪ್ತರೂ ಕೂಡ ರೇಪ್ ಪ್ರಕರಣದಲ್ಲಿ ಭಾಗ ಭಾಗಿಯಾಗಿದ್ದರು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಆದ್ದರಿಂದ ಕೆಲವೊಮ್ಮೆ ಏನಾಗುತ್ತೆ, ಅವ್ರಿಗೆ ಶಿಕ್ಷೆ ಕೊಡಲಿಕ್ಕೆ ಸಾಧ್ಯತೆಗಳು ಇದೆ ಅನ್ನೋದನ್ನು ಮಾತ್ರ ನಾವಿಲ್ಲಿ ಗಮನಿಸಬೇಕು. ಅಪ್ರಾಪ್ತ ವಯಸ್ಕನು ಒಪ್ಪಂದ ಸಾಮರ್ಥ್ಯ ಹೊಂದಿರುವುದಿಲ್ಲ, ಕರಾರು ಮಾಡುವ ಕರಾರು ಮಾಡಿಕೊಳ್ಳುವ ಸಾಮರ್ಥ್ಯ ಹೊಂದಿರುವುದಿಲ್ಲ. ಅಪ್ರಾಪ್ತ ವಯಸ್ಕರ ಜೊತೆ ಕರಾರು ಕರಾರು ಆರಂಭದಿಂದಲೇ ಅಮಾನ್ಯವಾಗಿರುತ್ತದೆ. ಆದರೆ ಕಾನೂನು ಅವರ ಹಿತವನ್ನು ಕಾಪಾಡುತ್ತದೆ. ಆಸ್ತಿ ಹೊಂದಬಹುದು ರಕ್ಷಕನ ಮೂಲಕ ಅಥವಾ ಸ್ವತಃ ಹಸ್ತ ಹಂತಾಸ್ತ್ರ ಮಾ ಹಸ್ತಾಂತರ ಮಾಡಲು ಸಾಧ್ಯವಿಲ್ಲ. ಆ ದಂಡ ಸಂಹಿತೆ ಕಾನೂನಿನ ಪ್ರಕಾರ ಕೆಲವೊಂದು ವಿಷಯದಲ್ಲಿ ಅವರು ಶಿಕ್ಷೆಗೆ ಅರ್ಹರಾಗ್ತಾರೆ. This is all about minors responsibilities. And then comes a lunatic, ಮನೋವಿಕಲ ಅಂದರೆ ಮಾನಸಿಕ ಅಸ್ವಸ್ಥ ಅಂತ ಹೇಳ್ಬೋದು ನಾವು. We can call them as ಮಾನಸಿಕ ಅಸ್ವಸ್ಥ ವ್ಯಕ್ತಿ, ಮನೋವಿಕಲ ವ್ಯಕ್ತಿ. A lunatic is a person of unsound mind who cannot understand the nature and consequences of his acts at the time of making a legal transaction. ಯಾವುದೇ ಒಂದು ಕಾನೂನಾತ್ಮಕ ವ್ಯವಹಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಮನೋವಿಕಲತೆಯನ್ನು ಹೊಂದಿರುವಂತಹ ವ್ಯಕ್ತಿಗೆ ಸರಿಯಾದ ಪರಿಜ್ಞಾನ ಇರೋದಿಲ್ಲ. ಆದ್ದರಿಂದ he is protected. ಮನೋವಿಕಲ ಎಂದರೆ ಮನಸ್ಸಿನ ಸಮತೋಲನ ಕಳೆದುಕೊಂಡು ತನ್ನ ಕೃತಿಗಳ ಸ್ವರೂಪ ಮತ್ತು ಪರಿಣಾಮದ ಬಗ್ಗೆ ಏನೂ ತಿಳಿಯದ ವ್ಯಕ್ತಿ, ಏನೂ ಅರಿಯದ ವ್ಯಕ್ತಿ. ಏನಾಗುತ್ತೆ ಲೀಗಲ್ ಸ್ಟೇಟಸ್ ಏನಾಗುತ್ತೆ? Contract of a lunatic is void.
ಯಾವಾಗ ಅವನು ಮನಸ್ಸಿನ ಸ್ಥಿಮಿತವನ್ನು ಇಟ್ಕೊಂಡಿರೋದಿಲ್ವೋ, when he is insane, his insanity creates that he cannot contract. ಅವನು ಏನೇ ವ್ಯವಹಾರ ಮಾಡಕ್ಕೆ, ಕಾನೂನಾತ್ಮಕ ಯಾವುದೇ ವ್ಯವಹಾರ ಮಾಡೋಕ್ಕೆ ಆಗೋದಿಲ್ಲ. However, at the time of agreement, if he is of sound mind, ನೋಡಿ, ಆ ರೀತಿಯಾದಂತಹ ಒಪ್ಪಂದಕ್ಕೆ ಸೈನ್ ಹಾಕುವಾಗ ಅವನ ಮನಸ್ಥಿತಿ ಸರಿಯಾಗಿತ್ತು ಅಂತ ಇಟ್ಕೊಳ್ಳಿ. ಮನಸ್ಥಿತಿ ಸರಿಯಾಗಿತ್ತು ಅಂದರೆ it is permitted, that section twelve of the Contract Act permits. ಆದರೆ a guardian may be appointed for managing the property under the Mental Health Care Act. ನೋಡಿ, ಇಂಥವರ ವಿಷಯದಲ್ಲಿ ಪ್ರಾಪರ್ಟಿ ಏನಾದ್ರು ಇದ್ರೆ, ಆಸ್ತಿ ಪಾಸ್ತಿ ಇದ್ದರೆ, ಆ ಆಸ್ತಿಯನ್ನು ಜವಾಬ್ದ ಆಸ್ತಿಯ ಜವಾಬ್ದಾರಿಯನ್ನು ನೋಡ್ಕೊಳ್ಳಿಕ್ಕೆ ಅವರಿಗೊಬ್ಬ ಗಾರ್ಡಿಯನ್ನನ್ನು ನಾವೇನು ಮಾಡ್ಬೋದು, ಅರೇಂಜ್ಮೆಂಟ್ ಮಾಡ್ಬೋದು. ಯಾರು ಅರೇಂಜ್ಮೆಂಟ್ ಮಾಡಲಿ ಅಂದ್ರೆ court will appoint a guardian. They may be exempted from criminal liability if capable of knowing the nature of the act. If incapable, ನೋಡಿ, ಯಾವುದೇ ಅವರನ್ನು ಈಗ ಏನೂ ಗೊತ್ತಿರಲ್ಲ ಅವನು, ಯಾರ್ದೋ ಕೊಲೆ ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಕೊಲೆ ಮಾಡಿದ್ರೆ ಯಾಕೆ ಮಾಡ್ತೇನೆ ಅಂತಲೂ ಅವ್ನಿಗೆ ಗೊತ್ತಿಲ್ಲ ಅಂತಂದರೆ ಅಂಥ ಸಂದರ್ಭದಲ್ಲಿ ಅವನು ಇನ್ಸೇನ್ ಆಗಿದ್ದರೆ, ಲುನಾಟಿಕ್ ಆಗಿದ್ದರೆ, ಅವನ ಮನೋವೈಕಲ್ಯದಿಂದ ಅವನು ಆ ರೀತಿ ಮಾಡಿದರೆ, ಅಥವಾ ಅವನು ಆ ಕೃತ್ಯವನ್ನು ಮಾಡಿದಾಗ ಮನೋವೈಕಲ್ಯ ಆಗಿದ್ದಾನೆ ಅಂತ ಅನ್ನೋದು ಸಾಬೀತಾದರೆ ನಾರ್ಮಲಿ ಅವನಿಗೆ ಶಿಕ್ಷೆ ಆಗೋದಿಲ್ಲ, ಶಿಕ್ಷೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನೀವು ಲುನಾಟಿಕ್ ಬಗ್ಗೆ ತಿಳ್ಕೊಂಡಿರ್ಬೇಕು. And the drunken person, almost drunken person ಮತ್ತು ಲುನಾಟಿಕ್ ಪರ್ಸನ್ ಮಧ್ಯೆ ವ್ಯತ್ಯಾಸನೇ ಇಲ್ಲ. ಇವನು ಅವನು ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಅವನು ಏನಾಗಿರ್ತಾನೆ, ಇನ್ಸೇನ್ ಆಗಿರ್ತಾನೆ, ಅನ್ಸೌಂಡ್ ಮೈಂಡ್ ಇರುತ್ತೆ, ಲುನಾಟಿಕ್ ಇರ್ತಾನೆ. ಇವನು ಹಂಗಲ್ಲ, ಕುಡಿದು ಕುಡಿದು ಆಗಿರ್ತಾನೆ. Same thing, is also of the same category, situation is same. Mental ಕೆಪಬಿಲಿಟಿಯನ್ನು ಕಳ್ಕೊತಾರೆ. ಕೆಲವು ಜನ ಕುಡಿದಾಗ ಅವರು ಸಂಪೂರ್ಣವಾಗಿ ಅವ್ರ ಬಿಹೇವಿಯರೇ ಚೇಂಜ್ ಆಗಿಬಿಡ್ತದೆ, ಅವರು ಏನೇನೋ ಯೋಚನೆ ಮಾಡ್ತಾರೆ. ಆದ್ದರಿಂದ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಕು, ಸಮಾಜ ಯೋಚನೆ ಮಾಡ್ಬೇಕು, ಸರ್ಕಾರ ಯೋಚನೆ ಮಾಡಬೇಕು. Okay, anyhow law is this. A drunken person is one who due to intoxication, ನಶೆಯ ಕಾರಣದಿಂದ, is incapable of understanding the nature and effect of his actions. ತಾ ಏನು ಮಾಡ್ತಿದ್ದೀನಿ ಅನ್ನೋದು ಅವನಿಗೆ ತಿಳಿದೇ ಹೋಗುವಷ್ಟರ ಮಟ್ಟಿಗೆ ಅವನಿಗೆ ನಶೆ ಏರಿದರೆ ಅವನಿಗೂ ಕೂಡ ವಿಮುಕ್ತಿ ಇದೆ. ಮದ್ಯಪಾನಿ ಎಂದರೆ, ಅಂದರೆ ಫಸ್ಟು ಡ್ರಂಕನ್ ಪರ್ಸನ್ ಅಂದರೆ ಏನು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀವಿ ಇಲ್ಲಿ. ಮದ್ಯಪಾನಿ ಎಂದರೆ ಮದ್ಯಪಾನದ ಪರಿಣಾಮದಿಂದ ತನ್ನ ಕೃತಿಗಳ ಸ್ವರೂಪ ಮತ್ತು ಪರಿಣಾಮ ಅರಿಯದ ವ್ಯಕ್ತಿಗೆ ನಾವೇನಂತೀವಿ, ಡ್ರಂಕನ್ ಪರ್ಸನ್ ಅಂತೀವಿ. What is the legal status ಇವನ ವಿಷಯದಲ್ಲಿ? Same, a contract entered into by a drunken person is void. ಯಾವಾಗ? If at the time of agreement he was incapable of understanding. Same lunatic ಏನಿದೆಯೋ ಅದೇ ಕಂಡೀಷನ್ ಇಲ್ಲಿ. If later ratified when sober it may become valid. ನೋಡಿ, ಅವನು ಕುಡ್ದಾಗ ಬರಿಸ್ಕೊಂಡು ಸಹಿ ಮಾಡಿದಾನೆ ಅಂತ ಇಟ್ಕೊಳ್ಳಿ. ಆದರೆ ಅವನು ಮತ್ತೆಲ್ಲ ನಶೆ ಎಳೆದಾಗ ಪರವಾಗಿಲ್ಲ ನಾನು ಮಾಡಿದ್ದು ಸರಿ ಇದೆ ಅಂತ ಹೇಳಿ ಒಪ್ಕೊಂಡ್ರೆ ಅವನ ಮೆಂಟಲ್ ಸ್ಟೇಟಸ್ ಸರಿ ಇದ್ದ ಸಂದರ್ಭದಲ್ಲಿ ಅವನು ಆ ಕರಾರಿಗೆ ಒಪ್ಪಿದ್ದಾನೆ ಅಂತ ಅರ್ಥ ಆಗುತ್ತೆ. It may become valid, it may become valid. Criminal liability, temporary drunkenness is no defence. ನೋಡಿ, ಕುಡಿದು ನಾ ಏನೇನೋ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಎಕ್ಸಂಪ್ಷನ್ ಇಲ್ಲ, unless intoxication was determined without knowledge of or against will. Mens rea ಇಲ್ಲ ಅನ್ನುವಂತಹ ಸಂದರ್ಭ ಬಂದರೆ, ಅಂದರೆ ಇವನು ಮಾನಸಿಕವಾಗಿ ಅಸ್ವಸ್ಥ, ಅಷ್ಟು ಕುಡಿದಿದ್ದಾನೆ ಅಂಥ ಸಂದರ್ಭದಲ್ಲಿ ಏನಾದರೆ ಎಕ್ಸಂಪ್ಷನ್ ಸಿಗ್ಬೋದು. Civil liability may still arise if harm is caused while drink. ಕುಡಿದು ಏನಾದರೂ ಟಾರ್ಸಿಯಸ್ ಲಯಬಿಲಿಟಿ ಮಾಡಿದರೆ ಅದನ್ನು ನಾವು ಇದು ಮಾಡೋದು, ಯಾಕಂದರೆ ಕುಡಿಯೋದೇ ತಪ್ಪು, ಕುಡಿಯೋದೇ ತಪ್ಪು. ಆದ್ದರಿಂದ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವನು ಅಪಕೃತ್ಯಗಳನ್ನು ಮಾಡಿದರೆ ಅದಕ್ಕೆ ಅವನು ಹೊಣೆಗಾರನಾಗಬೇಕಾಗ್ತದೆ. ಮದ್ಯಪಾನೀಯ ಒಪ್ಪಂದವು ಆ ಸಮಯದಲ್ಲಿ ಅಮಾನ್ಯ, ಆದರೆ ಮದ್ಯ ಶೂನ್ಯವಾಗಿರುವ ಮರುಮಾನ್ಯ ಮಾಡಬಹುದು. ಅಂದರೆ ಅವನಿಗೆ ಮದ್ಯದ ಅಮಲು ಇಳಿದಾಗ ಬೇಕಾದ್ರೆ ಅವನು ಅದನ್ನು ಒಪ್ಕೊಳ್ಬೋದು. ಅಪರಾಧ ಹೊಣೆಗಾರಿಕೆಯಲ್ಲಿ ಮದ್ಯಪಾನವು ರಕ್ಷಣೆಯಾಗುವುದಿಲ್ಲ. ಇಚ್ಛೆಯಲ್ಲಿದ್ದ ಮದ್ಯಪಾನ ನೀಡಿದರೆ ಮಾತ್ರ. ನೋಡಿ, ಹಾಂ, this is another very important thing. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ he will be forcefully drunken. ಜನ ಫೋರ್ಸ್ ಮಾಡಿ ಅವ್ನು ಕುಡಿಸಿಬಿಟ್ಟಿರ್ತಾರೆ, ಅವನಿಗೇನು ಕುಡಿಯೋಕೆ ಇಷ್ಟ ಇರಲ್ಲ, ಆವಾಗ ಅವನು ತಪ್ಪಿರೋಲ್ಲ. ಅಂಥ ಸಂದರ್ಭದಲ್ಲಿ ಅವನೇನಾದ್ರು ತಪ್ಪು ಮಾಡಿದರೆ ಅವನಿಗೆ ವಿಮುಕ್ತಿ ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಮದ್ಯದ ಪರಿಣಾಮದಿಂದ ಹಾನಿ ಮಾಡಿದರೆ ದಾವೆ ಹೊಣೆ ಇರುತ್ತದೆ. ದಾವೆ ಅಂದರೆ ಟಾರ್ಸಿಯಸ್ ಲಯಬಿಲಿಟಿ, ದಾವೆ ಹೊಣೆ ಇರುತ್ತದೆ. ಕುಡಿದು ಕುಡಿದು ಯಾರ್ಯಾರ ಜೊತೆ ಗಲಾಟೆ ಮಾಡ್ತೀನಿ ಅಂತಂದರೆ no, that is not permitted. So these are all about the person, which person, legally imperfect person ಬಗ್ಗೆ ಇರ್ತಕ್ಕಂತಹ ಒಂದು ವ್ಯವಸ್ಥೆ. ಈ ಲೀಗಲಿ ಇಂಪರ್ಫೆಕ್ಟ್ ಪರ್ಸನನ್ನು ನಾವು ಮೂರು ಕ್ಲಾಸ್ ಮಾಡಿದ್ದೀವಿ. One is minor, another is lunatic, and the third one is drunken. ಎಲ್ಲರದು ಅಷ್ಟೇ ಮೆಂಟಲ್ ಕೆಪಾಸಿಟಿ ಇರೋದಿಲ್ಲ ಅನ್ನೋದು. Cannot contract, law protects them. ಯಾರನ್ನ? ಮೈನರ್ನ. Lunatic, no capacity, but capacity during lucid intervals. ಇವನಂತೂ ವೈಡ್ ಅಬಿನಿಶೋ, ಬಟ್ ಲುನಾಟಿಕ್ ಎಲ್ಲ ಟೈಮ್ನಾಗ ಇರಲಿಲ್ಲ ಅಂತ ಇಟ್ಕೊಳ್ಳಿ. ಇವರಿಬ್ಬರು ಅಷ್ಟೇ ನಶೆ ಇಲ್ದಾಗ ಅಥವಾ ಇವನು ನೋಲಾ ಲುನಾಟಿಕ್ ಇಲ್ದಾಗ ಬೇಕಾದ್ರೆ ಕಾಂಟ್ರಾಕ್ಟ್ ಮಾಡ್ಕೋಬೋದು ಅಂತಕ್ಕಂಥದ್ದು. So this is all about the legal position. What I have explained in this video is the legal position of a minor, the legal position of a lunatic, the legal position of a drunken person. ಅಪ್ರಾಪ್ತ ವಯಸ್ಕ, ಮನೋವಿಕಲ ಮತ್ತು ಮದ್ಯಪಾನಿಯಾಗಿರುವಂತಹ ವ್ಯಕ್ತಿಗಳು ಯಾವುದೇ ಕಾನೂನಾತ್ಮಕ ದೃಷ್ಟಿಯಲ್ಲಿ ಕಾನೂನು ಅವರಿಗೆ ಯಾವ ರೀತಿಯ ರಕ್ಷಣೆಯನ್ನು ಕೊಡ್ತದೆ ಅಂತಕ್ಕಂಥದ್ದನ್ನು ನಾವೇನು ಮಾಡಿದ್ದೀವಿ, ಈ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಈ ವಿಡಿಯೋ ಮುಗಿದು, ಇದು ಕೊನೆಯ ವಿಡಿಯೋ, ಯೂನಿಟ್ ಫೋರ್ನ ಕೊನೆಯ ವಿಡಿಯೋ. ಒಂದನ್ನು ನಾವು ನಾವು ನೀವೆಲ್ಲರೂ ಗಮನಿಸಬೇಕು. ನಾನು ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ನಿಮಗೆ jurisprudence ಮುಗಿಸ್ಕೊಡ್ತೀನಿ. ಯೂನಿಟ್ ಒನ್ Unit two, unit three, unit four ನ ಎಲ್ಲ ವಿಡಿಯೋಗಳು ಸ್ಟ್ರೀಮಿಂಗಲ್ಲಿದ್ದಾವೆ. ಈಗ ಎಲ್ಲ ವಿಡಿಯೋಗಳು ಇದು ಕೂಡ ಇವತ್ತು ನಾನು ಅಪ್ಲೋಡ್ ಮಾಡ್ತೀನಿ. ಎಲ್ಲ ವಿಡಿಯೋಗಳು ಇದ್ದಾವೆ. ನಿಮಗೆ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳಿಕ್ಕೆ ಈ ಕಂಟೆಂಟೇ ಸಾಕಷ್ಟಿದೆ. ಈ ಈ ಒಂದು ಕಂಟೆಂಟ್ನಲ್ಲಿ ನೀವು ನಿಮ್ಮ ತಯಾರಿಯನ್ನು ಮಾಡ್ಬೋದು ಅಂತ ಹೇಳ್ತಾ ನಾನು ನಿಮ್ಗೆ ಹೇಳೋದಿಷ್ಟೇ. ಮತ್ತೊಂದು ಸಲ ಅನೇಕ ಫೋನ್ ಕಾಲ್ಗಳನ್ನು ನೀವು ಮಾಡ್ತಾ ಇದ್ದೀರಿ, ನನಗೆ ಅನೇಕ ಸಲ ಹೇಳ್ತೀರಿ ಏನಂತ, ಆ ಸಬ್ಜೆಕ್ಟ್ ಮೇಲೆ ವಿಡಿಯೋ ಮಾಡಿ ಸರ್, ಈ ಸಬ್ಜೆಕ್ಟ್ ಮೇಲೆ ವಿಡಿಯೋ ಮಾಡಿ ಸರ್ ಅಂಥೇಳಿ ಭಾಳಷ್ಟು ನನಗೆ ಕಮೆಂಟ್ಸ್ ಬರ್ತವೆ, ಫೋನ್ ಕಾಲ್ಗಳು ಬರ್ತವೆ. ಒಂದನ್ನು ನೆನ್ಪಿಟ್ಕೊಳ್ಳಿ, ನಾನು ನನ್ನ ಕೆಲಸದ ಹೊರತಾಗಿಯೂ ಮೂರು ವಿಷಯಗಳ ವಿಡಿಯೋಗಳನ್ನು ನಾನು ಪ್ರತಿ ನಿರಂತರವಾಗಿ ಹಾಕ್ತಾ ಇದ್ದೀನಿ. ಇದರಲ್ಲಿ ಇದೊಂದು ಮುಗಿಯುವ ಘಟ್ಟಕ್ಕೆ ಬಂದಿದೆ. ಇದರ ನಂತರ ನಾನು ಕಾಂಟ್ರಾಕ್ಟ್ ಒನ್ ಮಾಡ್ತಾ ಇದ್ದೀನಿ, ಇವಾಗ ಸಿ ಪಿ ಸಿ ಮಾಡ್ತಾ ಇದ್ದೀನಿ. ಈ ಮೂರು ವಿಡಿಯೋಗಳು ಮುಗಿಯದೆ, ಒಂದು ವಿಡಿಯೋ ಮುಗಿದ್ರೆ ಇನ್ನೊಂದು ತೊಗೊಳ್ಬೋದು, ಮುಗಿಯದೆ ಹೊಸ ವಿಡಿಯೋ ನಾನು ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾ ನಿಮ್ಮ ಏನು ಐದನೇ ಸೆಮಿಸ್ಟರ್ಗೆ ಈ ಒಂದು ವಿಡಿಯೋನ ಮಾಡಬೇಕು ಅಂಥೇಳಿ ನನ್ನ ಇಚ್ಛೆ ಇತ್ತು. ಸಾರಿ, ಐದನೇ ಅಲ್ಲ, ಮೂರನೇ ಸೆಮಿಸ್ಟರ್ಗೆ ಈಗಾಗಲೇ ಅಡ್ಮಿನಿಸ್ಟ್ರೇಟಿವ್ ಲಾ ಕೂಡ ಇದೆ, ನಿಮಗೆ jurisprudence ಇದೆ. ಈ ಎರಡು ಸಬ್ಜೆಕ್ಟ್ಗಳು ಕಾನ್ಸೆಪ್ಚುಲಿ ನೀವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳಿ ನಾನು ಈ ಎರಡು ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡು ನಿಮ್ಗೆ ಪಾಠ ಮಾಡ್ತಿದ್ದೀನಿ. ನಿಮ್ಮ ಪರೀಕ್ಷೆಗೆ ಡೆಫಿನೆಟ್ಲಿ ಇದು ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಈ ಎಲ್ಲ ವಿಡಿಯೋಗಳನ್ನ ನೋಡಿದವರು ನಮ್ಮ ಈ ಒಂದು ಚಾನಲ್ಗೆ ಚಂದಾದಾರರಾಗಿ, ಅಲ್ಲದೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇದರ ಅನುಕೂಲ ಆಗುವ ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.